Hi friends, welcome back our YouTube channel PremaSquare. So ಇವತ್ತು ನಮ್ಮ ಸ್ಕೂಲಲ್ಲಿ ಕೃಷ್ಣ ಜನ್ಮಾಷ್ಟಮಿಯನ್ನು ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ಸೊ ನೋಡಿ, ನಾವೆಲ್ಲ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ವಿ. ತುಂಬ ಖುಷಿ ಆಗ್ತಾಯಿತ್ತು. ಯಾಕಂದರೆ ಒಂದು ಬೋರ್ಡ್ ಮೇಲೆ ಕೃಷ್ಣನ ಬಿಡಿಸಿದ್ವಿ, ನವಿಲ್ಗೇರಿನ ಬಿಡಿಸಿದ್ವಿ, ಹಾಗೆ ರಂಗೋಲಿ ಕೂಡ ನೋಡಿ ನಾವು ಎಷ್ಟು ಚೆನ್ನಾಗಿ ಬಿಡಿಸಿವಿ ಅಂತ. ಸೊ ತುಂಬ ಸಖತ್ ಕಾಣ್ತಾ ಇತ್ತು. ತೊಟ್ಟಿಲ್ದಾಗ ಕೂತು ರೆಡಿಯಾಗಿ ಕೂತಿದ್ದ ಹಾಗೆ ಇಲ್ಲೆಲ್ಲ ಮಕ್ಕಳು ಕೂಡ ರೆಡಿಯಾಗಿ ಬಂದರು. ನಾವು ವೇಟ್ ಮಾಡ್ತಾ ಇದ್ವಿ, ಯಾಕೆಂದರೆ ಕೃಷ್ಣ ರಾಧಾನ ನೋಡೋದೇ ಒಂಥರ ಖುಷಿ. ಸೊ ಅದರಲ್ಲಿ ತುಂಬ ಅಂದರೆ ತುಂಬ ವೇಟ್ ಮಾಡ್ತಾ ಇದ್ವಿ, ಯಾವಾಗ ಬರ್ತಾರೆ ಕೃಷ್ಣ ಮತ್ತು ರಾಧೆಯರು ಅಂತಂದು. ಸೊ ಆಲ್ರೆಡಿ ಅವ್ರು ರೆಡಿಯಾಗಿ ಮುದ್ದು ಮುದ್ದು ಮುದ್ದಾಗಿ ರೆಡಿಯಾಗಿ ಕಾಣ್ತಾ ಇದ್ರು. ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿದ್ದರು. ಸೊ ಅವ್ರ ಪೇರೆಂಟ್ಸ್ ಜೊತೆ ಬಂದಿದ್ದರು. ಹಾಗೆ ಎಲ್ಲರೂ ಕೂಡಿ ನಾವು ಸೆಲೆಬ್ರೇಷನ್ ಮಾಡಬೇಕಂತ ತುಂಬ ಅಂದರೆ ತುಂಬ ಚೆನ್ನಾಗಿ ಆಯಿತು. ಸೊ ಎಲ್ಲ ಫೈನಲ್ ಆಗಿ ರೆಡಿಯಾಗಿದೆ. ಹಾಗೆ ಇವು ಒಂದು ಸ್ವಲ್ಪ ಫೋಟೋಶೂಟ್ ಕೂಡ ನಡೀತಾ ಇತ್ತು. ಸೊ ಹಾಗಾಗಿ ನಾನು ಅದರಲ್ಲೇ ಒಂದು ಸ್ವಲ್ಪ ಕ್ಲಿಪ್ ತೊಗೊಂಡೆ. ಇರಲಿ, ಫೋಟೋಶೂಟ್ ಮಾಡ್ತಾ ಇದ್ದಾರೆ, ಹೀಗೆ ಚೆನ್ನಾಗಿ ಕಾಣ್ತಾ ನೋಡಿ.
ಹಾಗೆ ಇಲ್ಲಿ
ಮಡಿಕೆ ಒಡೆಯೋದು ಕೂಡ ಪ್ರೊಸೆಸ್ ನಡೀತಾ ಇದೆ. ಕೃಷ್ಣ ಮಡಿಕೆ ಒಡೆಯೋದು ಪೂಜೆ ಕೂಡ ಆಯಿತು. ಸೊ ನೋಡಿ, ನಾನು ಕೂಡ ತುಂಬ ಎಂಜಾಯ್ ಮಾಡ್ತಾ ಇದ್ದೆ, ಯಾಕಂದರೆ ತುಂಬ ಖುಷಿ ಆಗ್ತಾಯಿತ್ತು ನನಗೆ. ಸೊ ಎಲ್ಲರೂ ಕೂಡ ತುಂಬ ಎಂಜಾಯ್ದಿಂದ ಕೃಷ್ಣ ಜನ್ಮಾಷ್ಟಮಿಯನ್ನು ಸೆಲೆಬ್ರೇಷನ್ ಮಾಡಿದೆ. ಎಲ್ಲ ಮಕ್ಕಳು ಕೂಡ ಅಷ್ಟೇ ಹ್ಯಾಪಿಯಾಗಿದ್ದರು. ಸೊ ಮಡಿಕೆ ಹೊಡೆದೆ ಕೂಡ ಅದರಲ್ಲಿ ಥರ್ಮಾಕೋಲ್ ಕೂಡ ಚೆನ್ನಾಗಿ ಒಂಥರ ಖುಷಿ ಆಯಿತು ಸೆಲೆಬ್ರೇಷನ್ ಮಾಡಿದ್ದು.
ಬಿದ್ದು.
ಹಾಗೆ ಇಲ್ಲಿ ರಾಧೆಯನ್ನು ಕೂಡಿಸಿ ಎಲ್ಲ ಕೃಷ್ಣ ಏನು ಮಾಡ್ತಾ ಇದ್ದಾರೆ, ತೂಗ್ತಾ ಇದ್ದಾರೆ. ಸೊ ನೋಡ್ರಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ಅದೇನೋ ಒಂದು ಬೃಂದಾವನ ಗಾರ್ಡನ್ಗೆ ಹೋಗಿ ನಾವು ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ ಅಂತಂದು ಇದೇ ಥರ ಅನ್ನಿಸ್ತಾ ಇತ್ತು. ಹಾಗೆ ನಿಮ್ಮ ಮನೆಯಲ್ಲಿ ಯಾವ ಥರ ಕೃಷ್ಣ ಜನ್ಮಾಷ್ಟಮಿನ ಸೆಲೆಬ್ರೇಷನ್ ಮಾಡಿದ್ರಿ, ಹಾಗೆ ನಿಮ್ಮ ಮನೆಯಲ್ಲಿ ಯಾವ ಕೃಷ್ಣ ಇದ್ದಾರ ರಾಧೆ ಇದ್ದಾರ ಅನ್ನೋದು ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you all. Subscribe ಮಾಡೋದು ಮಾತ್ರ ಮರಿಬೇಡಿ. ಬಾಯ್ ಬಾಯ್.
ಸೊ ಅದ್ರ ನೆಕ್ಸ್ಟ್ ಡೇ ನೋಡ್ರಿ, ಇಲ್ಲಿ ಬಿಜಾಪುರದಲ್ಲಿ ಎಷ್ಟು ಮೋಡ ಅಂದರೆ ತುಂಬ ಅಂದರೆ ತುಂಬ ಬಂದಿತ್ತು. ಹಾಗೆ ಮಳೆ ಬರ್ತದೆ ಅಂದ್ಕೊಂಡ್ರೆ ಮಳೆ ಕೂಡ ಹೋಯಿತು. ಸೊ ಆದರೆ ಮೋಡ ಅಂತೂ ತುಂಬ ಅಂದರೆ ತುಂಬ ಬಂದಿತ್ತು. ಸೊ ಹಾಗೆ ನೋಡಿ, ನಾನು ವರಮಹಾಲಕ್ಷ್ಮಿ ದಿನ ನಮ್ಮ ಮನೆಯಲ್ಲಿ ನಾವು ಬಸವಣ್ಣವರ ಪೂಜೆ ಮಾಡ್ತೀವಿ. ಸೊ ನೋಡಿರಿ ಎಷ್ಟು ಚೆನ್ನಾಗಿ ಮಾಡಿನಂತ. ಸೊ ಏನೋ ಒಂದು ಬಸವಣ್ಣವ್ರ ಪೂಜೆ ಮಾಡಿ ಒಂದು ವಚನ ಹೇಳಿದ್ರೆ ಏನೋ ಒಂದು ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಸೊ ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಿಲ್ಲದೆ ಮತ್ಯಾರೂ ಇಲ್ಲವಯ್ಯ ಕೂಡಲ ಸಂಗಮ ದೇವ. ಸೊ ನೋಡಿರಿ, ಸೊ ಬಸವಣ್ಣ ಕೂಡ ನಿಮಗೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಹಾಗೆ ನಾನು ಇಲ್ಲಿ ಪೂಜೆಗೆ ಕೆಲವೊಂದು ಐಟಮ್ಸ್ ಕೂಡ ತಗೊಂಡಿದ್ದೆ. ಸೊ ಅಷ್ಟು ಐಟಮ್ಸಲ್ಲೇ ನಾನು ಸಿಂಪಲ್ಲಾಗಿ ಬೆಸ್ಟಾಗಿ ಪೂಜೆಯನ್ನು ಮುಗಿಸಿದೆ. ಆಮೇಲೆ ನಾನು ನಮ್ಮ ಫ್ರೆಂಡ್ ಮನೆಗೆ ಬಾ ಅಂತ ಹೇಳಿದರು. ಸೊ ಹಾಗಾಗಿ ನಾನು
ಅವರು ಕೂಡ ತುಂಬ ಚೆನ್ನಾಗಿ ಪೂಜೆಯನ್ನು ಮಾಡಿದರು. ಸೊ ನೀವು ನಿಮ್ಮ ಮನೆಯಲ್ಲಿ ಯಾವ ಥರ ಪೂಜೆಯನ್ನು ಮಾಡಿದ್ರಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ವರಮಹಾಲಕ್ಷ್ಮಿ ಪೂಜೆ ಅಂದರೆ ಒಂಥರ ಏನೋ ಖುಷಿ ಹೆಣ್ಣು ಮಕ್ಕಳಿಗೆ. ಸೊ ನೋಡಿ, ಚೆನ್ನಾಗಿ ಪೂಜೆ ಮಾಡಿದ್ದಾರೆ.